ಗದಗ ಜಿಲ್ಲೆ ರೋಣ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಎಸ್ಸಿ ಮೋರ್ಚಾ ರೋಣ ಮಂಡಲದ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಅಶೋಕ ನವಲ್ಗುಂದ, ಶಿವಾನಂದ ಜಿಡ್ಡಿಬಾಗಿಲ, ಬಸವರಾಜ ರಂಗನಗೌಡ, ಬಸವರಾಜ ಕೋಟಗಿ, ನೀಲಪ್ಪ ಹವಳಪ್ಪನವರ್, ಕುಮಾರ ಪಲ್ಲೇದ ಹಾಗೂ ಎಸ್ಟಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಹನುಮಂತಪ್ಪ ಹಟ್ಟಿಮನಿ, ಎಸ್ಸಿ ಮೋರ್ಚಾ ತಾಲೂಕು ಅಧ್ಯಕ್ಷ ಭೀಮಪ್ಪ ಮಾದ್ರ, ಉಪಾಧ್ಯಕ್ಷರಾದ ಚಂದ್ರು ಹಂಚಿನಾಳ, ಮುತ್ತಪ್ಪ ಪೂಜಾರ, ಮೈಲಾರಪ್ಪ ಮಾದಾರ, ಮುತ್ತಪ್ಪ ಜೋಗನವರ್, ರವಿ ಮಾದಾರ, ಪ್ರಕಾಶ್ ಕುರಹಟ್ಟಿ ಹಾಗೂ ಪಕ್ಷದ ಹಿರಿಯ ಮುಖಂಡರು ಇನ್ನು ಹಲವರು ಹಾಜರಿದ್ದರು. Rudrappa Hebballi, N K S T V four, Ron.
ಜೊತೆಗೆ ವಿದೇಶಗಳಲ್ಲಿ ಸಹಿತ ಅತ್ಯಂತ ಗೌರವಪೂರ್ಣವಾಗಿ ಆಚರಿಸಿಕೊಂಡಂಥ ವ್ಯಕ್ತಿತ್ವ ಇರ್ತಕ್ಕಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥವರ ನೆನಪನ್ನು ಸದಾ ಮಾಡಿಕೊಳ್ಳೋದು ನಮ್ಮ ಕರ್ತವ್ಯ. ಇಡೀ ಜಗತ್ತಿನ.